Hi friend, welcome back to my channel. ಇವತ್ತಿನ ರೆಸಿಪಿ ಬೆಂಡೆಕಾಯಿ ಪಲ್ಯ ಮಾಡೋಣ ಬನ್ನಿ. ಮೊದಲಿಗೆ ಬೆಂಡೆಕಾಯಿನ ಬಟ್ಟೆಲಿ ಕ್ಲೀನಾಗಿ ಒರೆಸ್ಕೊಂಡು ಸಣ್ಣಗೆ ಹಚ್ಕೊಳ್ಬೇಕು. ಬೆಂಡೆಕಾಯಿ ಎಲ್ಲ ಕ್ಲೀನಾಗಿ ಕೊಯ್ಕೊಬೇಕು. ಕೊಯ್ಕೊಂಡಿದ್ದಾದಮೇಲೆ ಬಾಣಲಿಗೆಗೆ ಹಾಕಿ ಸ್ಟವ್ ಮೇಲೆ ಇಡಬೇಕು. ಸ್ಟವ್ ಮೇಲೆ ಇಟ್ಬಿಟ್ಟು ಚೆಂದಾಗಿ ಫ್ರೈ ಮಾಡಬೇಕು. ಫ್ರೈ ಚೆಂದಾಗಿ ಫ್ರೈ ಆಗಬೇಕದು. ಫುಲ್ಲು ಚೆಂದಾಗಿ ಫ್ರೈ ಆಗಬೇಕು. ಕೆಂಪಾಳ ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬೆಂಕಿ ಬೆಂಡೆಕಾಯಿ ಚೆನ್ನಾಗಿ ಹುರ್ದಿಲ್ಲ ಅಂದರೆ ಅದು ಬಂಕ್ ಬಂಕ ಇದ್ದರೆ ಟೇಸ್ಟ್ ಬರೋಲ್ಲ, ಬಂಕ್ ಬಂಕ ಇರುತ್ತೆ. ಅದು ಬಂಕ ಹೋಗೋ ಗಂಟನೂ ಚೆನ್ನಾಗಿ ಹುರಿಬೇಕು. ಆಮೇಲೆ ಒಂದು ಬಾಣಲಿಗೆ ಇಕ್ಕಿ ಬಾಣಲಿಗೆಗೆ ಒಂದು ಎರಡು ಸ್ಪೂನು ಎಣ್ಣೆ ಎಣ್ಣೆ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ ಈರುಳ್ಳಿ ಈರುಳ್ಳಿ ಸ್ವಲ್ಪ ಬಾಡಬೇಕು, ಕೆಂಪಾಳ ಆಗಬೇಕು. ಈರುಳ್ಳಿ ಈರುಳ್ಳಿ ಕೆಂಪಾಳ ಆಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಅದು ಹಸಿ ವಾಸನೆ ಹೋಗಬೇಕದು. ಹಸಿ ವಾಸನೆ ಹೋದ್ಮೇಲೆ ಟಮಟ ಟಮಟ ಎರಡು ಕೊಯ್ದಿಟ್ಕೊಂಡಿರೋ ಎರಡು ಟಮಟ ಹಾಕಿ ಚೆಂದಾಗಿ ಫ್ರೈ ಆಗಬೇಕದು. ಆಮೇಲೆ ನಾವು ಹುರಿದಿಟ್ಕೊಂಡಿರೋ ಬೆಂಡೆಕಾಯಿ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಉಪ್ಪು ಖಾರ ಅದರಲ್ಲೇ ಹಿಡಿಬೇಕು. ಉಪ್ಪು ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಬೇಕು. ಲೋ ಫ್ಲೇಮಲ್ಲಿ ಒಂದು ಫೈವ್ ಮಿನಿಟ್ಸ್ ಕುದಿಬೇಕದು. ಚೆಂದಾಗಿ ಕುದಿ ಕುದಿದ್ಮೇಲೆ ಒಂದು ಎರಡು ಸ್ಪೂನ್ ಧನಿಯಾ ಪುಡಿ ಹಾಕ್ಬಿಟ್ಟು ಮಸಾಲೆ ಅದು ಚೆನ್ನಾಗಿ ಹಿಡಿಬೇಕು. ಮಸಾಲೆ ಬೆಂಡೆಕಾಯಿಗೆ ಚೆನ್ನಾಗಿ ಮಸಾಲೆ ಹಿಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಲೋ ಫ್ಲೇಮಲ್ಲೇ ಒಂದು ಐದು ನಿಮಿಷ ಕ ಫ್ರೈ ಗಟ್ಟಿ ಆಗಬೇಕು. ಲಾಸ್ಟಲ್ಲಿ ಚಕ್ಕೆ ಲವಂಗದ ಪುಡಿ ಒಂದು ಕಾಲು ಸ್ಪೂನ್ ಹಾಕ್ಬಿಟ್ಟು ಚೆಂದಾಗಿ ಫ್ರೈ ಆಗಬೇಕು. ಆಗಿದೆ, ಈಗ ಆಗಿದೆ, ಒಂದು ಆಗಿದೆ. ಹಾಗೆ ಲೋ ಫ್ಲೇಮಲ್ಲೇ ಒಂದು ಐದು ನಿಮಿಷ ಆಗಿದೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.